ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಇಸ್ಕಾನ್ ಸಂಸ್ಥೆ ವತಿಯಿಂದ 27ನೇ ವಾರ್ಷಿಕ ರಥಯಾತ್ರೆ ಕಾರ್ಯಕ್ರಮದ ಬಗ್ಗೆ ಮೈಸೂರಿನ ಇಸ್ಕಾನ್ ಸಂಸ್ಥೆಯ ಜನರಲ್ ಮ್ಯಾನೇಜರ್ ಪಂಕಜ ಅಂಗ್ರಿ ದಾಸ್ ತಿಳಿಸಿದರು. ನಗರದ ಇಸ್ಕಾನ್ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, 27ನೇ ವಾರ್ಷಿಕ ರಥಯಾತ್ರೆಯ ಉತ್ಸವವು ದೈವಿಕ ವರ್ಣರಂಜಿತ ದಿನಾಂಕ 28ನೇ ಶನಿವಾರ ಸಂಜೆ 4:30ಕ್ಕೆ ಅರಮನೆಯ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಉದ್ಘಾಟನೆ ಮಾಡಿ ನಂತರ 5:30ಕ್ಕೆ ಪ್ರಾರಂಭವಾಗಿ ಗಾಂಧಿ ಚೌಕ್, ಸಯ್ಯಾಜಿ ರಾವ್ ರಸ್ತೆ, ಸಣ್ಣ ಗಡಿಯಾರ ಗೋಪುರ, ದೇವರಾಜು ಅರಸು ರಸ್ತೆ, ನಾರಾಯಣ ಶಾಸ್ತ್ರಿ ರಸ್ತೆ, ರಾಮಸ್ವಾಮಿ ಸರ್ಕಲ್, JLB ರಸ್ತೆ, RTO ವೃತ್ತ, ಹೊಸ ಕಂಠೀರವ ಅರಸ ರಸ್ತೆ, ಜಯನಗರ ಎರಡನೇ ಮುಖ್ಯ ರಸ್ತೆಗಳ ಮೂಲಕ ಸಂಚರಿಸಿ ಜಯನಗರ 18ನೇ ಕ್ರಾಸಿನಲ್ಲಿರುವ ಇಸ್ಕಾನ್ ದೇವಾಲಯದಲ್ಲಿ ಸಂಪನ್ನಗೊಳ್ಳಲಿದೆ. ಈ ರಥಯಾತ್ರೆಯಲ್ಲಿ 35 ಅಡಿ ಎತ್ತರದ ರಕ್ತದಲ್ಲಿ ಶ್ರೀ ಕೃಷ್ಣ ಬಲರಾಮರ ಉತ್ಸವ ಮೂರ್ತಿಗಳು, ಭವ್ಯ ಮೆರವಣಿಗೆಗಳು, ಇಸ್ಕಾನ್ ಭಕ್ತರಿಂದ ಸಂಕೀರ್ತನೆ ಮತ್ತು 30,000ಕ್ಕೂ ಹೆಚ್ಚು ಜನರಿಗೆ ಪ್ರಸಾದ ವಿತರಣೆ ನಡೆಯಲಿದೆ ಎಂದು ತಿಳಿಸಿದರು. ಈ ಉದ್ಘಾಟನಾ ಸಮಾರಂಭದಲ್ಲಿ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ TS Srivatsa, Mysuru police ಆಯುಕ್ತೆ ಸೀಮಾ ಲಾಟ್ಕರ್, ವಿಧಾನ ಪರಿಷತ್ ಮಾಜಿ ಸದಸ್ಯ ಗೋಮಧುಸೂದನ್ ಅಧ್ಯಕ್ಷತೆಯನ್ನು ಪರಮಪೂಜ್ಯ ಸ್ತೋಕ ಕೃಷ್ಣಸ್ವಾಮಿ ನಡೆಸಿಕೊಡಲಿದ್ದಾರೆ ಎಂದು ತಿಳಿಸಿದರು.
ತಾರೀಕು ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷದ ಹಾಗೆ ಈ ಸಲನೂ ಕೂಡ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಶುರುವಾಗುತ್ತೆ ರಥೋತ್ಸವ. ಅವತ್ತು ಸಂಜೆ 4:30ಗೆ ಉದ್ಘಾಟನಾ ಕಾರ್ಯಕ್ರಮ ಇರುತ್ತೆ ಅಲ್ಲಿ. ಸೊ ಕೃಷ್ಣರಾಜ ಕ್ಷೇತ್ರದ MLA Srivatsa ಅವರು ಅತಿಥಿಗಳಾಗಿ, ಮತ್ತು ಮೈಸೂರಿನ ಪೊಲೀಸ್ ಕಮಿಷನರ್ ಆದ ಸೀಮಾ ಲಾಟ್ಕರ್ ಅವರು, ಮತ್ತು ಮಾಜಿ ಫಾರ್ಮರ್ MLC G Madhusudan ಅವರು, ಮತ್ತು ನಮ್ಮ ಇಸ್ಕಾನ್ ದೇವಸ್ಥಾನದ ಅಧ್ಯಕ್ಷರಾದ ಪೂಜ್ಯ ಶ್ರೀ ಸ್ತೋಕಕೃಷ್ಣ ಸ್ವಾಮಿಯವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಉದ್ಘಾಟನಾ ಕಾರ್ಯಕ್ರಮದ ನಂತರ 5:30ಗೆ ರಥೋತ್ಸವ ಶುರುವಾಗುತ್ತೆ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಇಲ್ಲಿ ಕೊನೆಗೊಳ್ಳೋದು ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ. 8:30 ಆಗುತ್ತೆ ರಥ ಇಲ್ಲಿ ಬರುವಷ್ಟೊತ್ತಿಗೆ. ಆ ರಥ ದಾರಿಯನ್ನು ನಾವು ನಮ್ಮ ಇನ್ವಿಟೇಷನಲ್ಲಿ ಕೊಟ್ಟಿದ್ದೀವಿ, ನೀವು ನೋಡ್ಬೋದು ಯಾವ್ಯಾವ ಮೂಲಕ ರಥ ಹೋಗುತ್ತೆ ಅಂತ. ಸೊ ದಾರಿಯುದ್ದಕ್ಕೂ ಅಲ್ಲಿ ಭಾಗವಹಿಸುವಂತಹ ಜನರಿಗೆ ಮತ್ತು ಜನರಲ್ ಪಬ್ಲಿಕ್ ಎಲ್ಲರಿಗೂ ಕೂಡ ನಾವು ಪುಳಿಯೋಗರೆ ಪ್ರಸಾದ ವಿತರಣೆಯನ್ನು ಮಾಡ್ತೀವಿ. ರಥ ಇಲ್ಲಿ ತಲುಪಿದ ನಂತರ ಇಲ್ಲಿ ಕೂಡ ಒಂದು ಸುಮಾರು ಒಂದು 10,000 ಜನಕ್ಕೆ ಪ್ರಸಾದ, ಅವತ್ತಿನ ರಾತ್ರಿ ಡಿನ್ನರ್ ಪ್ರಸಾದದ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಸೊ ಇಲ್ಲಿವರೆಗೂ ಒಂದು ದಾರಿಯುದ್ದಕ್ಕೂ ಒಂದು 30,000ದಿಂದ 40,000 ಜನ ನಮ್ಮ ಕೃಷ್ಣ ಬಲರಾಮರ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ರು. ಈ ವರ್ಷ ಕೂಡ ಅಷ್ಟೇ ಜನರು ಬಂದು ಭಾಗವಹಿಸ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಇದು ನಮ್ಮ ಕೃಷ್ಣ ಬಲರಾಮ ರಥಯಾತ್ರದ ಕಾರ್ಯಕ್ರಮದ ವಿವರಣೆ. ನಿಮ್ಗೇನಾದರೂ ತಿಳ್ಕೋಬೇಕು ಅಂದರೆ ಸೇಮ್ ರಿಪೀಟ್ ಮಾಡ್ತಾ ಇದ್ದೀನಿ ಅಷ್ಟೇ.
ಹಾಂ, ಹೌದೌದು.
ವಿಶೇಷತೆ ಏನು? ಪ್ರೆಸ್ ಮೀಟ್ ಮಾಡ್ತಿರೋ ವಿಶೇಷತೆ ಏನು?
ಪ್ರೆಸ್ ಮೀಟು ಆದಷ್ಟು ಜನರಿಗೆ ನಮ್ಮ ಇವಾಗ ಒಂದು ವಿಶೇಷತೆ ಏನಂದರೆ, ನಮ್ಮಲ್ಲಿ ಇವಾಗ ಒಂದು ವಿಶೇಷವಾದ ಒಂದು ಪ್ರಾಜೆಕ್ಟ್ ಬರ್ತಾ ಇದೆ. ಜನರಿಗೆ ಇದ್ರ ಬಗ್ಗೆ ಗೊತ್ತಾಗಲಿ ಅಂತ ತುಂಬ ಜನರು ಇದು ಇಸ್ಕಾನ್ ಬೆಂಗಳೂರು ದೇವಸ್ಥಾನ ನೋಡಿದ್ರಲ್ಲ, ಅದೇ ಥರ ಇಲ್ಲೊಂದು ದೊಡ್ಡ ಒಂದು ದೇವಸ್ಥಾನ ಬರ್ತಾ ಇದೆ. ಇದಕ್ಕೆ ನವವೃಂದಾವನ ಧಾಮ ಅಂತ. ಇದು ನವವೃಂದಾವನ ಧಾಮ ಇಲ್ಲೇ ಹಾಕಿದೀವಿ ನೋಡಿ. ಇದು 150 ಕೋಟಿ ಪ್ರಾಜೆಕ್ಟ್ ಇದು. ಈ ದೇವಸ್ಥಾನ ಇವಾಗ ಮೊದಲನೇ ಫೇಸ್ ನಡೀತಾ ಇದೆ. ಮೊದಲನೇ ಫೇಸ್ ಬಂದು 40 ಕೋಟಿ. ಅದಾದಮೇಲೆ ಸೆಕೆಂಡ್ ಫೇಸ್ ತಗೋಬೇಕು, 110 ಕೋಟಿ ಇದು. ಸೊ ಇದೊಂದು ಕಲ್ಚರಲ್ ಅಟ್ರಾಕ್ಷನ್ ಮೈಸೂರಿಗೆ. ಒಂದು ಸೇವೆ ಇದೆ, ಸ್ಕ್ವೇರ್ ಫೀಟ್ ಸೇವೆ ಅಂತ. ಒಂದು ಚದರ ಅದಕ್ಕೆ 2100 ರೂಪಾಯಿ. ಸೊ ಯಾರು ಬೇಕಾದರೂ ಬಂದು ಆ ಸೇವೆಯನ್ನು ಕೊಟ್ಟು ನಮ್ಮ ದೇವಸ್ಥಾನ ಕಟ್ಟಿಸ್ಲಿಕ್ಕೆ ಸಪೋರ್ಟ್ ಮಾಡ್ಬೋದು. ಸ್ಕ್ವೇರ್ ಮಕ್ಕಳಿಗೆ ಊಟ ಹೋಗ್ತದೆ. ಎಷ್ಟು ಶಾಲೆಗಳು ನನಗೆ ಒಂದು ಅಪ್ರಾಕ್ಸಿಮೇಟ್ 100 ಶಾಲೆಗಿಂತ ಹೆಚ್ಚಿದೆ. ಎಷ್ಟು ಗೊತ್ತಾ?
157.
150 ಶಾಲೆಗಳು.
ಕೆಲವರು ಇಸ್ಕಾನ್ದು ಊಟ ಅಷ್ಟು ಸರಿ ಇಲ್ಲ ಅಂತ ಕೆಲವರು ಪೇರೆಂಟ್ಸ್ಗಳು ಇದು ಮಾಡ್ತಾರೆ, ಸರಿಯಾಗಿ ಈರುಳ್ಳಿ ಕೆಲವು ಪದಾರ್ಥಗಳನ್ನ ಹಾಕಿದ್ರೆ ಮಕ್ಕಳಿಗೆ ಪೌಷ್ಟಿಕ ಅಂಶದ ಕೊರತೆ ಇದೆ ಅಂತ ಕೆಲವರು ಹೇಳ್ತಾ ಇರ್ತಾರೆ.
ನಮ್ಮ ಕಡೆಯಿಂದ ಇವಾಗ ISO certified kitchens ನಮ್ಮದು. ಎಲ್ಲ ರೀತಿಯ ಕ್ವಾಲಿಟಿ ಚೆಕಪ್ಸು, ನ್ಯೂಟ್ರಿಷನ್ ಟೆಸ್ಟು ಎಲ್ಲ ಆಗುತ್ತೆ. ನಾವು ನಮ್ಮ ದೇವಸ್ಥಾನದಿಂದ ನಾವು ಪ್ರಮೋಟ್ ಮಾಡ್ತಾ ಇರೋದು ಸಾತ್ವಿಕ ಆಹಾರ, ಸಾತ್ವಿಕ ಆಹಾರ ಕೊಡಬೇಕು ಅಂತ. ಸೊ ಅದರ ಪೌಷ್ಟಿಕತೆ ಏನಿದೆ ನಮ್ಮ ಲ್ಯಾಬ್ ಟೆಸ್ಟ್ ಎಲ್ಲ ಮಾಡಿ ಎಲ್ಲ ಏನೇನು ಬೇಕೋ ಅದೆಲ್ಲ ಇದೆ.
ಪ್ರತಿಯೊಂದು ಲ್ಯಾಬ್ ಟೆಸ್ಟ್ ಎಲ್ಲ ಮಾಡ್ತಾರೆ.
ಹೌದೌದು, ಪ್ರತಿಯೊಂದು ನಮ್ಮಲ್ಲಿ ಕ್ವಾಲಿಟಿ ಆಫೀಸರ್ಸ್ ಇದ್ದಾರೆ. ಅದಕ್ಕೇನಿದೆ ಫುಡ್ ಸೇಫ್ಟಿ ಅದನ್ನು ಎಲ್ಲ ನೀವು ಕಿಚನ್ ಹೋಗಿ ನೋಡ್ಬೋದು. ಹೈಜಿನಿಕಲಿ it is maintained.